ನಮಸ್ಕಾರ ರೈತ ಬಾಂಧವರೇ, ಕನ್ನಡ ಆರ್ಗ್ಯಾನಿಕ್ ಜರ್ನಿಗೆ ಸ್ವಾಗತ. ರೈತ ಬಾಂಧವರೇ, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಪಟ್ಟ ಪದ್ಧತಿ ಮೂಲಕ ಕಬ್ಬನ್ನು ಬೆಳೀತಾರೆ. ಅದು ಯಾವ ರೀತಿ ಬೆಳೀತಾರೆ, ಹಾಗೆ ಅರವತ್ತು ಟನ್ ಕಬ್ಬನ್ನು ಇವರು ಹತ್ತು ತಿಂಗಳಲ್ಲಿ ಬೆಳೀತಾರೆ ಅಂತ ರೈತರು ಹೇಳ್ತಾರೆ. ಇವರು ಅರವತ್ತು ಟನ್ ಇಳುವರಿ ಹತ್ತು ತಿಂಗಳಲ್ಲಿ ತೆಗಿಬೇಕಾದ್ರೆ ಯಾವ ರೀತಿ ಕಬ್ಬಿನ ಆರೈಕೆಯನ್ನು ಮಾಡ್ತಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ರೈತ ಬಾಂಧವರೇ, ಇವರು ಲಾವಣಿ ಕಬ್ಬು ಮಾಡುವ ಮುಂಚೆ ಎರಡು ವರ್ಷಕ್ಕೊಮ್ಮೆ ಅರಿಶಿನವನ್ನು ಸತತವಾಗಿ ಬೆಳವಣಿ ಬೆಳೀತಾರೆ. ಅರಿಶಿನ ಬೆಳೆಯುವುದರಿಂದ ಕಬ್ಬಿನ ಬೆಳೆ ಚೆನ್ನಾಗಿ ಬರ್ತೈತಿ ಅಂತ ಇವರು ರೈತರು ತಿಳಿಸಿದ್ದಾರೆ. ಅದೇ ರೀತಿ ಪಟ್ಟ ಪದ್ಧತಿ ಮಾಡೋದ್ರಿಂದ ಕಬ್ಬಿಗೆ ಗಾಳಿ ನೀರು ಚೆನ್ನಾಗಿ ಬಂದು ಕಬ್ಬು ದಪ್ಪ ಆಗಿ, ಅಷ್ಟೇ ಅಲ್ಲದೆ ಎರಡು ಸಾಲ ಲಾವಣಿ ಮಾಡಿ ಒಂದು ಸಾಲ ಗ್ಯಾಪ್ ಕಾಯ್ತಾರೆ. ಹಾಗೆ ಡ್ರಿಪ್ ಮುಖಾಂತರ ಇವರು ನೀರು ಕೊಡ್ತಾರೆ. ಲಾವಣಿ ಮಾಡುವ ಪದ್ಧತಿ ಇವರು ಯಾವ ರೀತಿ ಇದೆ ಅಂದರೆ, ಒಣ ಮಣ್ಣಿನಲ್ಲಿ ತಳಗೊಬ್ಬರವನ್ನು ಹಾಕಿ ನಂತರ ಬೀಜಗಳನ್ನು ಒಣ ಮಣ್ಣಿನಲ್ಲಿ ಮುಚ್ಚಿ ನಂತರ ಡ್ರಿಪ್ ಮುಖಾಂತರ ಇವರು ನೀರನ್ನು ಕೊಡ್ತಾರೆ. ಕಬ್ಬು ನಾಟಿದ ಮೇಲೆ ಇವರು ಡ್ರಿಪ್ ಮುಖಾಂತರನೇ ಫರ್ಟಿಲೈಸರ್ ಕೂಡ ಕೊಡ್ತಾರೆ ರೈತ ಬಾಂಧವರೇ. ಅದೇ ರೀತಿ ಅತಿ ಕಡಿಮೆ ಫರ್ಟಿಲೈಸರ್ ಕೂಡ ಕಡಿಮೆ ಯೂಸ್ ಮಾಡ್ತಾರೆ. ಅದೇ ರೀತಿ ಇವರು ಕುಳೆ ಕಬ್ಬನ್ನು ಕೂಡ ಇದೇ ರೀತಿ ಆರೈಕೆ ಮಾಡ್ತಾರೆ. ಕುಳೆ ಕಬ್ಬು ರೌದಿ ಸ್ವಲ್ಪನೂ ಸುಡೋದಿಲ್ಲ. ಮಷಿನ್ ಮುಖಾಂತರ ಇವರು ಪೆಂಡಿ ಕಟ್ತಾರೆ ಅಥವಾ ಮಷಿನ್ ಮುಖಾಂತರ ಅಲ್ಲೇ ಗೊಬ್ಬರ ಮಾಡ್ತಾರೆ. ಇಲ್ಲಿ ಬಾಗಲಕೋಟೆ ನಾವಲಗಿ ಸುತ್ತಮುತ್ತ ಪ್ರತಿಯೊಬ್ಬರು ಎರಡೂವರೆ ಅಥವಾ ಮೂರು ಫೂಟ್ ಸಾಲು ಬಿಟ್ಟು ಒಂದು ಸಾಲು ಗ್ಯಾಪ್ ಕಾದು ಎರಡು ಸಾಲು ಲವಣಿಯನ್ನು ಮಾಡ್ತಾರೆ ರೈತ ಬಾಂಧವರೇ. ಪ್ರತಿಯೊಬ್ಬರು ರೈತರು ಅರವತ್ತರಿಂದ ಎಪ್ಪತ್ತು ಟನ್ ಕಬ್ಬಿನ ಇಳುವರಿಯನ್ನು ಒಂಬತ್ತರಿಂದ ಹತ್ತು ತಿಂಗಳಲ್ಲಿ ತೆಗಿತಾರೆ. ಅದೇ ರೀತಿ ಕುಳೆ ಕಬ್ಬು ಕೂಡ ಇಳುವರಿ ಚೆನ್ನಾಗಿ ಬರುತ್ತೆ. ಇದಕ್ಕೆ ಮೇನ್ ಇವರು ಹೇಳೋದೇನೆಂದರೆ, ಮೇನ್ ರೀಸನ್ ಅರಿಶಿನದಿಂದ ಕಬ್ಬಿನ ಇಳುವರಿ ಜಾಸ್ತಿ ಬರುತ್ತೆ. ನಾವು ಒಂದು ಸಲ ಅರಿಶಿನವನ್ನು ಬೆಳೆದರೆ ಎರಡು ವರ್ಷ ಕಬ್ಬಿನ ಪೀಕ್ ಅರವತ್ತರಿಂದ ಎಪ್ಪತ್ತು ಟನ್ ಕಬ್ಬು ಬೆಳೆಯುತ್ತೆ ಅಂತ ಅವರು ನಮ್ಮ ರೈತರು ತಿಳಿಸ್ತಾ ಇದ್ದಾರೆ. ಅದೇ ರೀತಿ ನಾವು ರೈತರ ಗೆ ನೇರವಾಗಿ ಮಾತನಾಡಿದರೆ ಅವರು ಮಾತಾಡೋಕ್ಕೆ ಇಷ್ಟಪಡಲಿಲ್ಲ. ಅದಕ್ಕೋಸ್ಕರ ನಾವು ಇದನ್ನು ವಿಡಿಯೋನ ಮಾಡಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಯಾವ ರೀತಿ ಕುಳೆ ಕಬ್ಬು ಕೂಡ ಲಾವಣಿ ಕಬ್ಬಿನ ಥರನೇ ಬಂದಿದೆ. ಅದೇ ರೀತಿ ರೈತ ಬಾಂಧವರೇ, ಇವರು ಗೋವಿನ ಜೋಳ ಬೆಳೆದ್ರೂ ಡ್ರಿಪ್ ಮಾಡ್ತಾರೆ. ಪ್ರತಿಯೊಂದು ಬೆಳೆಗೂ ಡ್ರಿಪ್ ಅವಶ್ಯಕ ಅಂತ ಇವರು ಹೇಳ್ತಾರೆ. ಈ ರೀತಿ ಮಾಡೋದ್ರಿಂದ ಹತ್ತು ತಿಂಗಳಲ್ಲಿ ಡ್ರಿಪ್ ಮುಖಾಂತರ ಫರ್ಟಿಲೈಸ್ ಕೊಡುವುದರಿಂದ, ಅರಿಶಿನ ಬೆಳೆಯುವುದರಿಂದ ಇವರು ಅರವತ್ತರಿಂದ ಎಪ್ಪತ್ತು ಟನ್ ಹತ್ತು ತಿಂಗಳಲ್ಲಿ ತೆಗಿತಾರೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ರೈತ ಬಾಂಧವರು.